ಭಗವದ್ಗೀತೆಯ ಪ್ರಥಮ ಅಧ್ಯಾಯದ 31ನೇ ಶ್ಲೋಕ. ನಿಮಿತ್ತಾನಿ ಚ ಪಶ್ಯಾಮಿ ವಿಪರೀತಾನಿ ಕೇಶವ ನ ಚ ಶ್ರೇಯೋನು ಪಶ್ಯಾಮಿ ಹತ್ವಾ ಸ್ವಜನಮಾಹವೇ. ಅರ್ಜುನ ಕೃಷ್ಣನ ಬಳಿಯಲ್ಲಿ ತನ್ನ ಶರೀರದಲ್ಲಿ ಆಗ್ತಾ ಇರುವಂತಹ ವಿವಿಧ ರೀತಿಯ ವಿಷಾದಗಳನ್ನೆಲ್ಲ ಹೇಳ್ತಾ ಹೋಗ್ತಾ ಇದ್ದಾನೆ. ಹಿಂದಿನ ಶ್ಲೋಕದಲ್ಲಿಯೂ ನಾವು ನೋಡಿದ್ದೇವೆ ಯಾವ ರೀತಿಯಾಗಿ ಅವನ ಶರೀರದಲ್ಲಿ ಅಸ್ವಸ್ಥತೆ ಅಂತ ಹೇಳುವಂಥದ್ದು ಕಾಡ್ತಾ ಉಂಟು ಅವನಿಗೆ ಅಂತ. ಈ ಶ್ಲೋಕದಲ್ಲಿ ತಾನು ಹೇಳ್ತಾನೆ, ನಿಮಿತ್ತಾನಿ ಚ ಪಶ್ಯಾಮಿ. ನಿಮಿತ್ತ ಅಂತ ಹೇಳಿದ್ರೆ ಶಕುನಗಳು. ಕೃಷ್ಣ, ಅಪಶಕುನಗಳನ್ನು ಕಾಣ್ತಾ ಇದ್ದೇನೆ. ರಣರಂಗದಲ್ಲಿ ಸುತ್ತಮುತ್ತಲೂ ಆತನಿಗೆ ಅನೇಕ ಅಪಶಕುನಗಳು ಕಾಣ್ತಾ ಉಂಟು. ಅಲ್ಲದೆ ಈ ಮಹಾಭಾರತ ಅಂತ ಹೇಳುವಂಥದ್ದು, ಈ ಮಹಾಭಾರತದ ಯುದ್ಧವನ್ನು ನಾವು ನೋಡಿದ್ರೆ ಇದು ಭಾರತದ ಇತಿಹಾಸ ಕಂಡಂತಹ ಒಂದು ಅಪೂರ್ವವಾದಂತಹ ಘಟನೆ. ಹಿಂದೆ ಯಾವತ್ತೂ ಈ ರೀತಿಯಾದಂತಹ ಯುದ್ಧ ನಡೀಲಿಲ್ಲ, ಮುಂದೆ ಯಾವತ್ತೂ ನಡಿಲಿಕ್ಕೂ ಸಾಧ್ಯ ಇಲ್ಲ ಅಂತಹ ಯುದ್ಧ. ಅನೇಕ ಅಕ್ಷೋಹಿಣಿ ಸೈನ್ಯಗಳು ಭಾಗವಹಿಸಿತ್ತು. ಅದರಲ್ಲಿ ಅನೇಕ ಸೈನಿಕರು ಹಾಗೂ ಪ್ರಾಣಿಗಳು ಎಲ್ಲವೂ ಕೂಡ ಹತ್ಯೆಯಾಗಿತ್ತು ಆ ಯುದ್ಧದಲ್ಲಿ. ಈ ಯುದ್ಧ ನಡೆದ ಸಂದರ್ಭವನ್ನು ನಾವು ನೋಡಿದ್ರೆ ಯಾವಾಗಲೂ ಕೂಡ ಪ್ರತಿ ಒಂದು ಪಕ್ಷದಲ್ಲಿಯೂ ಕೂಡ 15 ದಿನ ಅಂತ ಇರ್ತದೆ. ಆದ್ರೆ ಮಹಾಭಾರತ ಯುದ್ಧ ನಡೆದಂತಹ ಆ ಪಕ್ಷದಲ್ಲಿ ಕೇವಲ 13 ತಿಥಿಗಳು ಮಾತ್ರ ಇತ್ತು, 15 ತಿಥಿಗಳು ಇಲ್ಲ ಅಲ್ಲಿ. ಅಂದ್ರೆ 2 ತಿಥಿ ತಪ್ಪಿ ಹೋಗಿದೆ. ಹೆಚ್ಚಾಗಿ ಒಂದು ತಿಥಿ ತಪ್ಪುತ್ತದೆ, ಆದ್ರೆ 2 ತಿಥಿಗಳು ತಪ್ಪಿ ಹೋಗುವಂಥದ್ದಿಲ್ಲ. 2 ತಿಥಿ ಲೋಪವಾಗಿತ್ತು ಈ ಮಹಾಭಾರತ ಯುದ್ಧ ನಡೆದ ಆ ಪಕ್ಷದಲ್ಲಿ. ಹಾಗಾಗಿ ಇದು ಕೂಡ ಒಂದು ಅಪಶಕುನ. ಅಲ್ಲದೆ ಈ ಮಹಾಭಾರತ ಯುದ್ಧ ನಡೆದಂತಹ ಈ ಪಕ್ಷದಲ್ಲಿ ಎರಡೂ ತುದಿಗಳಲ್ಲಿರುವಂತಹ ಹುಣ್ಣಿಮೆ ಹಾಗೂ ಅಮಾವಾಸ್ಯೆಯಲ್ಲಿ ಗ್ರಹಣಗಳು ಸಂಭವಿಸಿತ್ತು. ಹುಣ್ಣಿಮೆಗೆ ಚಂದ್ರಗ್ರಹಣ ಸಂಭವಿಸಿದ್ರೆ ಅಮಾವಾಸ್ಯೆಗೆ ಸೂರ್ಯಗ್ರಹಣ ಸಂಭವಿಸಿತ್ತು. ಅಂದ್ರೆ 13 ತಿಥಿಗಳಿರುವಂತಹ ಒಂದು ಪಕ್ಷ, ಹುಣ್ಣಿಮೆಗೆ ಗ್ರಹಣ, ಅಮಾವಾಸ್ಯೆಗೂ ಗ್ರಹಣ. ಈ ರೀತಿಯಾದದ್ದು ಒಳ್ಳೆಯದಲ್ಲ. ಇದು ದೇಶಕ್ಕೆ ಶುಭವನ್ನು ಸೂಚಿಸುವಂತಹ ಘಟನೆಗಳಲ್ಲ. ಈ ರೀತಿಯಾದದ್ದು ಹೆಚ್ಚಾಗಿ ನಡೆಯುವುದಿಲ್ಲ. ಆದ್ರೆ ನಮ್ಮ ದೇಶದಲ್ಲಿಯೂ ಕೂಡ ಕೆಲವು ಸಮಯಗಳ ಹಿಂದೆ ಈ ರೀತಿಯಾಗಿ ಒಂದು ಪಕ್ಷದಲ್ಲಿ ಆ ತುದಿಗೂ ಈ ತುದಿಗೂ ಹುಣ್ಣಿಮೆ ಅಮಾವಾಸ್ಯೆಗೂ ಗ್ರಹಣಗಳು ನಡೆದಿತ್ತು. ಅದಾದ ನಂತರವೇ ನಾವು ಈ ಕೊರೋನಾ ಮುಂತಾದಂತಹ ಆ ಘಟನೆಗಳೆಲ್ಲ ನಡೆದಿತ್ತು ಎಲ್ಲವನ್ನು ನಾವಿಲ್ಲಿ ನೆನಪಿಸಬಹುದು. ಹಾಗಾಗಿ ಈ ಮಹಾಭಾರತ ಯುದ್ಧದಲ್ಲಿ ಹೀಗೆ 2 ತಿಥಿ ಕಡಿಮೆ ಇರುವಂತಹ ಲೋಪವಾದಂತಹ ಒಂದು ಪಕ್ಷ ಅದಾಗಿತ್ತು. ಅಲ್ಲದೆ 2 ಗ್ರಹಣಗಳು ನಿರಂತರ ಒಂದರ ಹಿಂದೊಂದು ಸಂಭವಿಸಿತ್ತು. ಹಾಗಾಗಿ ಇದೂ ಕೂಡ ನಿಮಿತ್ತಗಳೇ. ಇದನ್ನೆಲ್ಲ ಅರ್ಜುನ ಅಲ್ಲಿ ನೆನಪು ಮಾಡಿಕೊಡ್ತಾನೆ, ವ್ಯಾಖ್ಯಾನಕಾರರು ಬರೀತಾರೆ. ಅಲ್ಲದೆ ಅದೇ ರಣರಂಗದಲ್ಲಿ ಆತ ಸುತ್ತಲೂ ನೋಡ್ತಾನೆ, ಕಾಗೆಗಳು ನಿತ್ಯದಂತೆಯೇ ತಾವು ಕೂಗ್ತಾ ಇವೆ, ಆದ್ರೆ ಅವನಿಗೆ ಅದೇನೋ ಕರ್ಕಶವಾದಂತಹ ಶಬ್ದ ಕೇಳ್ತಾ ಇದೆ. ಅದೇ ರೀತಿಯಾಗಿ ಹಂಸದ ಆ ಒಂದು ಕೂಗು ಇರ್ಬೋದು, ಪ್ರಾಣಿ ಪಕ್ಷಿಗಳು ಏನೋ ತನ್ನ ರಥಕ್ಕೆ ಅಪ್ರದಕ್ಷಿಣಕಾರವಾಗಿ ಹೋಗ್ತಾ ಇದೆ, ಇದನ್ನೆಲ್ಲ ಆತ ಕಾಣ್ತಾ ಇದ್ದಾನೆ. ಯಾವಾಗ ಮನಸ್ಸು ಸ್ಥಿಮಿತದಲ್ಲಿ ಇಲ್ವೋ ಆಗ ತಮ್ಮ ಸುತ್ತಮುತ್ತಲೂ ನಡೆಯುತ್ತಿರುವಂಥದ್ದು ಎಲ್ಲವೂ ತಪ್ಪು, ಎಲ್ಲವೂ ಅಪಶಕುನ ಅಂತ ಹೇಳುವಂತಹ ಒಂದು ಭಾವನೆ ಬರುವಂಥದ್ದು ಸಾಮಾನ್ಯ. ಈ ರೀತಿಯಾಗಿಯೂ ಕೂಡ ಅರ್ಜುನನಿಗೆ ಕಾಣ್ತಾ ಇದೆ. ನಿಮಿತ್ತಾನಿ ಚ ಪಶ್ಯಾಮಿ ವಿಪರೀತಾನಿ ಕೇಶವ, ಯಾವುದೂ ನನಗೆ ಸಮಾಧಾನವನ್ನು ತಂದುಕೊಡ್ತಾ ಇಲ್ಲ ಅಂತ ಹೇಳ್ತಾ ಮುಂದೆ ಹೇಳ್ತಾನೆ, ನಚ ಶ್ರೇಯೋನು ಪಶ್ಯಾಮಿ ಹತ್ವಾ ಸ್ವಜನಮಾಹವೇ ಅಂತ. ನನ್ನವರನ್ನು ನಾನು ಕೊಲ್ಲುವುದರಿಂದ ನನಗಿದರಿಂದ ಶ್ರೇಯಸ್ಸು ಲಭಿಸ್ತದೆ ಅಂತ ನನಗೆ ಅನ್ನಿಸ್ತಿಲ್ಲ ಅಂತ. ಇಲ್ಲಿ ಅರ್ಜುನನ ಭಾವವನ್ನು ಮತ್ತಷ್ಟು ನಾವು ತಿಳ್ಕೊಳ್ಬೇಕು. ನನ್ನವರನ್ನು ನಾನು ಕೊಲ್ಲುವುದರಿಂದ ಅಂದ್ರೆ ಉಳಿದವರನ್ನು ಕೊಲ್ಲಬಹುದು ಅಂತ ಹೇಳಿಯೋ, ನನ್ನವರನ್ನು ನಾನು ಕೊಲ್ಲಬಾರ್ದು. ಮತ್ತೆ ಸ್ವಜನ ಪಕ್ಷಪಾತ, ಆತನಲ್ಲಿ ನಾನು, ನನ್ನವರು, ನನಗೆ ಸಂಬಂಧಿಸಿದ್ದು ಅಂತ ಹೇಳುವಂತ ಆ ಮೋಹ ಇನ್ನಷ್ಟು ಹೆಚ್ಚಾಗುತ್ತಾ ಉಂಟು. ಅಲ್ಲದೆ ಇಲ್ಲಿರುವಂತಹ ಇನ್ನೊಂದು ಪದವನ್ನು ನಾವು ಗಮನಿಸಬೇಕು, ನಚ ಶ್ರೇಯೋನು ಪಶ್ಯಾಮಿ. ಶ್ರೇಯಸ್ಸು ಹಾಗೂ ಪ್ರೇಯಸ್ಸು ಅಂತ ಹೇಳುವಂತಹ ಎರಡು ಪದಗಳನ್ನು ನಾವು ಗಮನಿಸಬೇಕಾಗ್ತದೆ. ಒಬ್ಬ ವ್ಯಕ್ತಿ ಭೂಮಿಗೆ ಬಿದ್ದ ತಕ್ಷಣ ಆತನ ಮುಂದೆ ಎರಡು ಆಯ್ಕೆಗಳಿರುತ್ತದೆ ಜೀವನದುದ್ದಕ್ಕೂ ಕೂಡ. ಒಂದು ಶ್ರೇಯಸ್ಸು, ಇನ್ನೊಂದು ಪ್ರೇಯಸ್ಸು ಅಂತ ಹೇಳುವಂಥದ್ದು. ಶ್ರೇಯಸ್ಸು ಹೇಗೆ ಅಂತ ಹೇಳಿದ್ರೆ, ಈಗ ಕಷ್ಟ, ಆದ್ರೆ ಆ ನಂತರ ನಾವದನ್ನು ಆಚರಣೆ ಮಾಡುವಂತಹ ಸಂದರ್ಭದಲ್ಲಿ ನಮಗೆ ಕಷ್ಟ ಆದರೂ ಕೂಡ ಮುಂದೆ ಸುಖವನ್ನು ತಂದು ಕೊಡುವಂಥದ್ದು ಶ್ರೇಯಸ್ಸು. ಆದ್ರೆ ಅನುಭವಿಸುವ ಕಾಲದಲ್ಲಿ ಸುಖ, ಆ ನಂತರ ಕಷ್ಟವನ್ನು ತಂದು ಕೊಡುವಂಥದ್ದು ಪ್ರೇಯಸ್ಸು. ಈಗ ವಿದ್ಯಾಭ್ಯಾಸವನ್ನೇ ನಾವು ಗಮನಿಸಿದ್ರೆ, ವಿದ್ಯಾಭ್ಯಾಸದ ಕಾಲದಲ್ಲಿ ಕಷ್ಟಪಟ್ಟು ಓದುವಂಥದ್ದು ಅದು ಕಷ್ಟವೇ, ಅದೇನು ಹಿತಕರವಾದದ್ದಲ್ಲ. ಆದ್ರೆ ಆ ನಂತರ ಅದರಿಂದ ಸುಖ ಅಂತ ಹೇಳುವಂಥದ್ದು ಉಂಟು, ಇದು ಶ್ರೇಯಸ್ಸು. ಅದು ಬಿಟ್ಟು ವಿದ್ಯಾಭ್ಯಾಸದ ಕಾಲದಲ್ಲಿ ಸಮಯವನ್ನು ವ್ಯರ್ಥ ಮಾಡ್ತಾ, ಅಪ್ಪ ಸಂಪಾದನೆ ಮಾಡಿದ ದುಡ್ಡನ್ನೇ ವ್ಯಯಿಸ್ತಾ ಇದ್ರೆ ಅದು ಮನಸ್ಸಿಗೆ ಆಗ ಸಂತೋಷ ಹೌದು, ಆದ್ರೆ ಮುಂದೆ ಅದು ಯಾವುದೇ ರೀತಿಯಾದಂತಹ ಸುಖ ಸಂತೋಷವನ್ನು ತಂದು ಕೊಡುವುದಿಲ್ಲ. ಹಾಗಾಗಿ ಅದು ಪ್ರೇಯಸ್ಸು. ಯಾವಾಗಲೂ ಕೂಡ ಈಗ ಸಂತೋಷವನ್ನು ತಂದು ಕೊಡುವಂಥದ್ದು ಪ್ರೇಯಸ್ಸು, ಆ ನಂತರ ನಮಗೆ ಸಂತೋಷವನ್ನು ತಂದು ಕೊಡುವಂಥದ್ದು ಶ್ರೇಯಸ್ಸು ಅಂತ ಹೇಳುವಂಥದ್ದು. ಇವತ್ತು ಆ ಶ್ರೇಯಸ್ಸು ಪದವನ್ನು ನಾವು ಗೊತ್ತಿಲ್ಲದೆ ಸಿಕ್ಕ ಸಿಕ್ಕಲ್ಲೆಲ್ಲ ನಾವು ಉಪಯೋಗ ಮಾಡ್ತಾ ಇದ್ದೇವೆ. ಇಲ್ಲಿ ಅರ್ಜುನ ಹೇಳುವಂತಹ ಶ್ರೇಯಸ್ಸು ಯಾವುದು ಅಂದ್ರೆ, ಇವತ್ತು ನಾನು ಇವರೆಲ್ಲರನ್ನು ವಧಿಸ್ತೇನೆ, ನನಗೆ ಈ ರಾಜ್ಯ ಅಂತ ಹೇಳುವಂತಹ ಸುಖ ಸಿಗಬಹುದು, ಆದ್ರೆ ಆ ನಂತರ ಆಮೇಲೆ ನಾನು ಯಾವಾಗ ಈ ಶರೀರವನ್ನು ತ್ಯಜಿಸಿ ಹೋಗುತ್ತೇನೋ ಆವಾಗ ಇವರೆಲ್ಲರನ್ನೂ ನಾನು ಕೊಂದಿದ್ದೇನೆ. ಯಾಕೆಂದ್ರೆ ನನ್ನ ಹಿರಿಯರು, ಗುರುಗಳು, ಇವರು ಬಂಧುಗಳು, ಇವರೆಲ್ಲರನ್ನೂ ಕೊಂದಂತಹ ನನಗೆ ಆ ಮೋಕ್ಷ ಅಂತ ಹೇಳುವಂಥದ್ದು ನನಗೆ ಸಿಗಬಹುದಾ? ಆ ಪಾರಮಾರ್ಥಿಕವಾದಂತಹ ಲಾಭ ನನಗೆ ಆಗಬಹುದೇ? ಆ ಶ್ರೇಯಸ್ಸು ನನಗೆ ಸಿಗಬಹುದೋ? ಪ್ರೇಯಸ್ಸು ಸಿಗ್ತದೆ ಸತ್ಯ, ಈ ರಾಜ್ಯ ನನಗೆ ಸಿಗ್ತದೆ, ಆದರೆ ಶ್ರೇಯಸ್ಸು ನನಗೆ ಸಿಗ್ಲಿಕ್ಕಿಲ್ಲ ಅಂತ ಅರ್ಜುನ ಹೇಳ್ತಾನೆ. ನಚ ಶ್ರೇಯೋನು ಪಶ್ಯಾಮಿ ಹತ್ವಾ ಸ್ವಜನಮಾಹವೇ, ನನ್ನವರನ್ನು ಕೊಂದಂತಹ ನನಗೆ ಶ್ರೇಯಸ್ಸು ಲಭಿಸಲು ಹೇಗೆ ಸಾಧ್ಯ ಅಂತ ಸಾಕ್ಷಾತ್ ಭಗವಂತನಲ್ಲೇ ಉಪದೇಶ, ಅವನಿಗೇ ಉಪದೇಶ ಮಾಡ್ತಾ ಇರುವಂಥದ್ದನ್ನು ನಾವಿಲ್ಲಿ ಗಮನಿಸಬಹುದು. ಹೀಗೆ ತನ್ನ ಮನಸ್ಸಿನ ಸ್ಥಿಮಿತವನ್ನು ಕಳ್ಕೊಂಡಂತ ಅರ್ಜುನ ಕೃಷ್ಣನಲ್ಲಿ ತನ್ನ ಮನಸ್ಸಿನ ದುಗುಡವನ್ನು ಬೇರೆ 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 ರೀತಿಯಲ್ಲಿ ತಾನು ವ್ಯಕ್ತಪಡಿಸ್ತಾ ಇದ್ದಾನೆ. ಇದು ಈ ಶ್ಲೋಕದ ಭಾವ. ಶುಭವಾಗ್ಲಿ. ಶ್ರೀ ಕೃಷ್ಣಾರ್ಪಣಮಸ್ತು.